ಬೆಳಗಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಏನಕ್ಕೆ ಅಂತಂದರೆ ಸ್ವಲ್ಪ ಗೊತ್ತಲ್ಲ ನಿಮಗೆ, ನಮ್ಮ ಸ್ಕೂಲ್ ಟೈಮಿಂಗ್ಸಿಗೆ ಆಗಲಿಲ್ಲ.
ನೋಡಿ, ನಾ ಈ ಶಕ್ತಿ ಹೆಂಗ್ ಬರ್ತಿದೆ.
ಬಾ ಈ ಕಡೆ ಬಾ, ಇವನೇನೋ ಶಕ್ತಿ ತೋರಿಸ್ತಾನಂತೆ ನೋಡ್ರಿ. ಈ ಕಡೆ ಬಾ. ಹ್ಞೂ, ಭಾರಿ ಶಕ್ತಿ ಬಂದೈತಂತ ನೋಡ್ರಿ. Wow, super. ಹಾಲಿರಲಿಲ್ಲ, ಹಂಗಾಗಿ ಹಾಲು ತಂದಿದ್ದಾರೆ. ವಿಹಾನ್ ಫೇವ್ರೇಟ್ ಮಾಮ್ಸ್ ಮ್ಯಾಜಿಕ್ ಗುಡ್ಡೆ
ಇಲ್ಲಿ ನೋಡಿ, ಇನ್ನೊಂದು ದೂದ್ ಮಲಾಯಿ
ದೂದ್ ಮಲೈ ಅಂತ ನೋಡ್ರಿ ಇಲ್ಲಿ, ದೂದ್ ಮಲೈ. ಸುಮ್ ಚಾಕ್ಲೇಟ್ ತಿನ್ ನೀನು, ತಿನ್ ನೀನು ಸುಮ್ ಚಾಕ್ಲೇಟ್.
ಇಟ್ಟಿದ್ದೀನಿ.
ನಮ್ಮ ಫೇವ್ರೇಟ್ ಚಾ ಪುಡಿ ತಾಜಾ ಆ್ಯಂಡ್ ಟು ಬಿಸ್ಕೆಟ್. ಪೇಸ್ಟ್ ಖಾಲಿಯಾಗಿತ್ತು, ಪೇಸ್ಟ್ ಥರ ಕೇಳಿದೆ. ಡೆಂಟ್ ಅಶ್ಯೂರ್ ಟೂತ್ ಪೇಸ್ಟ್, ಇದು ಸಕ್ಕತ್ತಾಗಿ ಬರುತ್ತೆ ಪೇಸ್ಟು. ಫಸ್ಟಿಗೆ ನಾವು ಇದನ್ನೇ ಹಚ್ತಿದ್ವಿ, ಬಟ್ ಈ ಬ್ರ್ಯಾಂಡು ಅದು ಏಜೆಂಟ್ ಹತ್ರನೇ ಸಿಗತ್ತಲ್ಲೇನ್ರಿ ಇದು? ಎಲ್ಲ ಮೆಡಿಕಲ್ ಶಾಪಲ್ಲ ಆ ಥರ ಎಲ್ಲ ಸಿಗಲ್ಲ, ಅದಕ್ಕೆ ಇದು ಅಲ್ಲಿ ಏಜೆಂಟ್ ಹತ್ರನೇ ಸಿಗ್ತಿತ್ತು, ಮತ್ತು ನಮಗೆ ಸಿಕ್ಕಿರಲಿಲ್ಲ. ಈಗ ಸಿಕ್ಕಿದೆ. ಸೊ ಹಾಗಾಗಿ ಇನ್ಮೇಲೆ ನಾವು ಅಶ್ಯೂರಿಗೆ ಫಿಕ್ಸ್ ಆಗ್ತೇವೆ. ಕ್ವಾಲಿಟಿ ಸೂಪರ್ ಕ್ವಾಲಿಟಿ ಇದು. ಸೊ ಇದರಲ್ಲಿ ಬ್ರಷ್ ಮಾಡೋದ್ರಿಂದ ನಿಮಗೆ ಕೋಲ್ಡ್ ಸೆನ್ಸೇಷನ್ ಇರಲ್ಲ ಹಲ್ಲಲ್ಲಿ. ಕೋಲ್ಡ್ ತಿಂದಾಗ ಮತ್ತು ತುಂಬ ಹಾಟ್ ಟೀ ಕುಡ್ದಾಗ.
वो मोबाइल में देखियो मैं
ಹ್ಞೂ
किसके पास है
ಕಿಸ್ಕಾ ಬಾಸ್
ये
ಮುಂದಕ್ಕೆ
कौन है?
ಮುಂದಕ್ಕೆ ಮುಂದಕ್ಕೆ.
मोटा चिंग बरता.
ಹ್ಞೂ ಹೌದು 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 ಹೌದು. ಒಳ್ಳೆ ಚಹಾ ಮಾಡಿಬಿಟ್ಟು ಏನೋ ಏನು ಅಡುಗೆ ಮಾಡಬೇಕು, ಬಿರಿಯಾನಿ ಮಾಡ್ಬೇಕು. ಏನು ಮಾಡಬೇಕು?
Water fresh.
Water fresh chewing gum. So chicken ತಂದಿದ್ದಾರೆ ಇಲ್ಲಿ, ಚಿಕನ್ ಬಂದಿದೆ. ಒಳ್ಳೆ ಚಹಾ ಮಾಡ್ಕೊಂಡು ಕುಡಿದು ಮಸ್ತ್ ಚಿಕನ್ ಬಿರಿಯಾನಿ ಮಾಡ್ತೀನಿ. ಚಿಕನ್ ಬಿರಿಯಾನಿ ಇವ್ರ ಫೇವ್ರೇಟು. ಆಮೇಲೆ ಮತ್ತೆ ಸಿಗ್ತೀನಿ. ಅವ್ರ ಪಪ್ಪನಿಗೆ ಮಸ್ಕ ಹೊಡಿತದ ನೋಡ್ರಿ ರೇಷು ಮನೆಗೆ ಹೋಗಾಕ. ಏನಪ್ಪ ಏನಪ್ಪ ಅದು ಮಸ್ಕ?
ಅಪ್ಪಿ, ನೀನು ಓದಿದ್ಯಾ ನಾಳೆ ಎಷ್ಟೊತ್ತು?
ಏನು ಮಸ್ತ್ ಕಾಣಕತ್ತೀರ್ರಿ ಈ ಟಿ ಶರ್ಟ್ ನಂಗೆ ನೀವು. ಎಲ್ಲೇ ಟಿ ಶರ್ಟ್ ಇದೆ? ಮಿಯಾ ಲಗ್ ಜೀನ್ಸ್.
ಹ್ಮ್ ಹ್ಮ್ ಇದು
ಹಾಂ, ಹೋಮ್ವರ್ಕ.
ಅಲ್ಲ, ಬಾಯ್.
ಹ್ಞೂ ವಿಹಾನ ಗುಂಡ ಹೊಂಟೀವೀಗ ರೇಷು ಅವ್ರ ಮನೆಗೆ, ಅಲ್ಲಿ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
स्कूल पढ़ाता है.
ಸಂಪ್ ಹೊಂಟ ನೋಡ್ರಿ ಅವ್ನು, ಟೋಪಿ ಗೀಪಿ ಹಾಕಂದು ಚಪ್ಪಲ್ ಗಿಪ್ಪಲ್ ಹಾಕಂದು. ಏಯ್ ಏ ತಗಳ ನಿನ್ನ ಜರ್ಕಿನ್ ತಗಳ, ತಣ್ಣಗೆ ಚಳಿ ಆಗ್ತೈತೆ ಜಿ ಜರ್ಕಿನ್ ದೇವ್. ಏ ಬಾ, ಥಂಡಿ ಭಾರಿ ಐತೆ. ಹೊಂಟಾನ ನೋಡು, ಸೀದಾ ಹೊಂಟಾನ. ಬುಕ್ಸ್ ಎಲ್ಲ ಹರಡಿಟ್ಟು ಹೋಮ್ವರ್ಕ್ ಬರೆಯೋದು ಬಿಟ್ಟು ಹಾಗೆ ಹಾಕ್ರಿ ಸಾಕು, ಏನು ಜಿಪ್ ಗಿಪ್ ಹಾಕೋದು ಬೇಡ.
ಅಪ್ಪ, ಇಲ್ಲೇ ಹೋಗಿ ಹೋಗ್ಬಂದೆ.
ಚಳಿ ಅಂದ್ರೆ ಚಳಿ ಐತೆ ಅಲ್ಲಿ ಹೊರಗೆ.
ಇಲ್ಲೇ.
ಜಲ್ ಪಟ್ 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 ಹಾಕಬೇಕಲ್ಲಿ, ಟೈಮ್ ಹಾಕತ್ತಿನ್ನ ಕೆಲಸ ಇದಾವ ನನಗೆ.
ಹ್ಞೂ ಬಾ, ಕಮ್ ಡಿಯೋರ್ ಬಾಕ್ಲ ಸೊಳ್ಳೆ. ಜರ್ಕಿನ್ ಪಿರ್ಕಿನ್ ಹಾಕೊಂಡು ಹೀರೋ ಹೊಂಟಂಗೆ ಹೊಂಟಾನ ನಮ್ಮ ಗುಂಡ. ಮಸ್ತ್ ಕಾಣಕುಂತಾನ. ಕೈ ಕತೆ ತೂ. ಹಾಂ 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 ಇವನು ಬಂದ ನೋಡ್ರಿ, ರಾಜ ಬಂದಂಗ. ಏನು ಮಾಡಕತ್ತೀರಿ ಶಿವ? ಅಲ್ಲೇ ರೊಟ್ಟಿ ಪಿಟ್ಟಿ ಎಲ್ಲ ಆಗೈತ್ ಬಿಡವ ನಿಂದು. ಹಾಂ, ದಿ ಹಿಟ್ಟು ಅಲೇ ಲೇ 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 ಲೇ. ಹಾಂ ಹ್ಞೂ ಹೆಂಗೆ ತಂದಾಳ ನೋಡು ನನ್ನ ಫ್ರೆಂಡ್. ಹಾಂ, ಸಾಯಂಕಾಲ ಒಂದು ನೈಟಿಂದ ಊಟ ತ ಅಡುಗೆ ಮಾಡೋದು ತಪ್ತತೆ ಅಂತೇಳಿ ಎಷ್ಟು ಚೆನ್ನಾಗಿ ತಂದಾಳ ನೋಡು. ಕುಷ್ಕ ಇವತ್ತಿಂದ ಅಡುಗೆ ಹೊಗೆ ಸಂಪೂರ್ಣ ಸುಮ್ಮ ಮಕ್ಕಣದು. ಹಾಂ, ಚಲೋ ಆತ್ ತಂದಿದ್ದು. ನಮ್ಮನ್ನು ಬ್ರೇಸ್ಲೆಟು ಮತ್ತು ರೀ ರಿಂಗ್ ಮಾಡಿದಾಳೆ ನೋಡ್ರಿ, ಎಷ್ಟು ಸಕ್ಕದಾಗಿದೆ. ಇದ್ರ ಕಾಂಬಿನೇಷನ್ ಈ ಬ್ರೇಸ್ಲೆಟ್ ಅಂತೆ, pink. So bracelet with ring, ಈ ಬ್ರೇಸ್ಲೆಟ್ಟು ಇದ್ರ ಮ್ಯಾಚಿಂಗ್ ಈ ರಿಂಗ್. ಟೆನ್ ರುಪೀಸ್. ಯಾರಿಗೆ ಬೇಕು ಆರ್ಡರ್ ಹಾಕಿ ತೊಗೋಬೋದು ಅಲ್ವಾ? ನಮ್ಮ ಅನ್ನು ಮಾಡಿರೋದು. ಸೊ ಇಲ್ಲಿ ಬೀಡ್ಸ್ ಇದೆ, ಸುಮಾರು ಬೀಡ್ಸ್ ಇದೆ.
ಓಯ್
ಏ ಏ ನೈ ಕರ್ನ ನೈ ಲೇನಾ ವೈಸಾ ಹಟ್ ಕರ್ನ नहीं उन्हें क्या अच्छा करी देखो. ವಾವ್, ನಮ್ಮ ಆಲಿಯಾ ನಮ್ಮ ಆಲಿಯಾ ಯಾವುದೋ ರಿಂಗ್ ಹಾಕ್ಕೊಂಡ್ಬಿಟ್ಟಿದ್ದಾಳೆ.
ಏ वो नको ಪ್ಲೀಸ್. ಗ್ರೀನ್ ಗ್ರೀನ್ ಗ್ರೀನ್.
ಇದೇನಿದು? ಅಯ್ಯೋ, ಸೂರ್ಯ ಚಂದ್ರ ನಕ್ಷತ್ರ ಓಟ ಇಲ್ಲೇ ಅದಾರಲ್ಲಪ್ಪ. ಬಾರಮ್ಮ ಇಲ್ಲಿ, ಬಾರಮ್ಮ ಇಲ್ಲಿ, ಇದು ನೋಡನ್ ಬಾ. ರಿಂಗ್ ಭಾರಿ ಚೆನ್ನಾಗಿತ್ತು, ಬಾ ಇಲ್ಲಿ. ಆಲು ಆಲು ಕ ಚಾಲು. ಇವು ನೋಡು ಪಲ್ಟಿ ಬಾ, ರಿಂಗ್ ನೋಡೋಣ ಬಾರ. ಎಕ್ಸ್ಚೇಂಜ್ ಮಾಡ್ಕೊಂಬಂದ ನೋಡ್ರಿ, ಮತ್ತೆ ಅದ್ರ ಗಜಿಬಿಜಿ ಕಾಣತ್ತೆ ಅಂತ ಕೈ ಬಾರಿ ಬಿಡಮ್ಮ. ಇವಳೇ ನೋಡ್ರಿ ನಮ್ಮ ಆಲೂಗಡ್ಡೆ, ಇವಳು ಆಲೂಗಡ್ಡೆ, ಇವಳು ಪಲ್ಯ, ಇವನು ಉಪ್ಪಿನಕಾಯಿ.
ಅಲ್ಲ, ಚಟ್ನಿ ಚಟ್ನಿನೂ ಅಲ್ಲ, ಮೆಣಸಿನ್ಕಾಯಿ.
ತಡಿ ತಡಿ, ಅದಲ್ಲ ಅವನು ಇದು ದೊಡವ ದೊಡವ ಅದು ಎಷ್ಟು ಸಕ್ಕದಾಗಿ ಹಾಡು ಹೇಳ್ತಾನೆ ನೋಡಲ್.
ಮಾಡುತ್ತ ಹೆಂಗ್ ಮಾಡ್ತಾರ ಸ್ವಲ್ಪ ನೀನು?
ಒಬ್ಬ ಅಂಡ ಅಂಡ ತಿಂದ ಅವನು ಗಟ್ಟಿ ಮುಟ್ಟು.
ಗಟ್ಟಿ ಮೋಟು ಇಲ್ಲ ಅವನು, ಅದಕ್ಕೆ ಹೆಂಗ್ ಮಾಡಕತ್ತ.
ಏ ವಿಯಾನ್ ಹಾಡು ಹೇಳೋದು.
ಈ ಕಡೆ ಚಿಕ್ಕ, ಈ ಕಡೆ ದೊಡ್ಡ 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 ಕಡೆ ಚಿಕ್ಕ ಚಟ್ನಿ ಕಡೆ ನಿಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾರಿ ಗಾಕ ಸಾಪು ನೀರು ಮಾರಿ ತಪ್ಪು.
ಗಿಲ್ಲಿ
ಗಿಲಿ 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 ಗಿಲಿ, ಏನ್ ಮಾಡ್ತಿದ್ಯಾ? ಸ್ನಾನ ಮಾಡಿ ಬಕೀಟ್ ದಬಾಕ್ತಿದ್ದೀನಿ.
ತಿರುಗ್ಬಾರ್ದು, ತಲೆ ಸುತ್ತ ಬರ್ತತಿ.
ಚಿಕ್ಕ ಚಿಕ್ಕ ಚಟ್ನಿ ಕೊಡು.
ಕಿರಿ ಕಿರಿ.
ರೇಷು, ಏಯ್ ಅಯ್ಯಯ್ಯಯ್ಯಯ್ಯ, ಬರೀ ಕಿತಾಪತಿ, ಬರೀ ಕಿತಾಪತಿ. ಎಲ್ಲಿ ಹೋದಿ ರೇಷು? ಈ ಮ್ಯಾಟ್ ನೀನೇ ಮಾಡಿರೋದಾ? ಬಾರಿ ನೋಡಪ್ಪ, ಮಲ್ಟಿ ಟ್ಯಾಲೆಂಟ್. ಅಯ್ಯೋ, ಒಲ್ಲೆವಾ ಒಲ್ಲೆವಾ ಒಲ್ಲೆವಾ. ಮಲ್ಟಿ ಟ್ಯಾಲೆಂಟೆಡ್ ನಮ್ಮ ರೇಷು. ರೇಷು.